ಎಲ್ಲರಿಗೂ ನಮಸ್ಕಾರಗಳು. ಹೆಂಗದರಿ ಎಲ್ಲರೂ? ಆರಾಮದರಿ? ನಾನು ಆರಾಮದೀನಿ. ಇದು ಇಷ್ಟು ದಿನ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂತಂದ್ರೆ ಈ ಬುಕ್ಕ ನನಗೆ ಸ್ವಲ್ಪ ತರ ಬರೋದು ಲೇಟ್ ಆಯಿತು. ಹೀಗಾಗಿ ಏನಪ್ಪ ಅಂತಂದ್ರೆ ನಾನು ಈ ಬುಕ್ಕ ಅಂದರೆ ನಾನು ಚಿತ್ರ ತೆಗೆದು ಹೇಳೋದಕ್ಕಿಂತಲೂ ಬುಕ್ ರೆಫರ್ ಮಾಡಿ ಹೇಳೋದು ಭಾಳ ಬೆಟ್ರ್ ಅಂಥೇಳಿ ನಾನು ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಯಾವುದೇ ವೀಡಿಯೋಗಳನ್ನ ಅಪ್ಲೋಡ ಮಾಡಿದ್ದಿಲ್ಲ. ಇನ್ನೊಂದು, ನಾನು ಫಸ್ಟ್ ಏನಪ್ಪ ಅಂತಂದ್ರೆ ಎಲ್ಲರಿಗೂ ಹೇಳಿದ್ನಿ ನವೋದಯ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವೆ ಅಂತ ಹೇಳಿ. ಈ ನವೋದಯ ಕ್ಲಾಸಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಫಸ್ಟ್ ಏನಪ್ಪ ಅಂತಂದ್ರೆ ನಿಮಗೆ ಇದು ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ ಒಂದು ಕ್ವಶನ್ ಪೇಪರ್ನ ಬಿಡಿಸಿ ತೋರಿಸ್ತೀನಿ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಸಮಸ್ಯೆಗಳು ಬರ್ತಾವೆ, ಯಾವ ರೀತಿ ಚಿತ್ರಗಣಿತೊಳಗೆ ಯಾವ ರೀತಿ ಸಮಸ್ಯೆಗಳಿರ್ತಾವೆ, ಹೆಂಗೆ ಹೆಂಗೆ ಕ್ವಶನ್ಗಳನ್ನ ಕೇಳ್ತಾರೆ ಅಂಥೇಳಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಇದ್ರೊಳಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ ಕ್ವಶನ್ ಪೇಪರ ತಿಳ್ಕೊರಿ. ಆಮೇಲೆ ಏನಪ್ಪ ಅಂತಂದ್ರೆ ನೋಡೋಣ ಮುಂದೆಲ್ಲ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತಾ ಹೋಗ್ತೇನೆ. ಇಲ್ಲಿ ಫಸ್ಟ್ ಏನಪ್ಪ ಅಂದ್ರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಅಂತೇಳಿ ಇಡ್ತಾರೆ ಫಸ್ಟ್. ಇದು ಐವತ್ತು ಮಾರ್ಕ್ಸಿಂದ. ಇದೆಷ್ಟಪ್ಪ ಅಂದ್ರೆ ಐವತ್ತು ಮಾರ್ಕ್ಸಿಂದ ಏನಿರ್ತೈತಿ ನಿಮ್ಗೆ ಎಕ್ಸಾಮನ್ನು ಇಟ್ಟಿರ್ತಾರೆ, ಹೌದಾ? ಇದ್ರೊಳಗೆ ಏನಪ್ಪ ಅಂದ್ರೆ ಭಾಗ ಒಂದು, ಆಮೇಲೆ ಇಲ್ಲಿ ನೋಡ್ರಿ ಭಾಗ ಎರಡು, ಆಮೇಲೆ ಭಾಗ ಮೂರು, ಆಮೇಲೆ ಭಾಗ ನಾಲ್ಕು, ಭಾಗ ಐದು, ಆಮೇಲೆ ಭಾಗ ಆರು, ಭಾಗ ಏಳು, ಆಮೇಲೆ ಭಾಗ ಎಂಟು, ಭಾಗ ಒಂಬತ್ತು, ಆಮೇಲೆ ಭಾಗ ಹತ್ತು ಅಂಥೇಳಿ ಏನಪ್ಪ ಅಂತಂದ್ರೆ ಇದ್ರೊಳಗೆ ಹತ್ತು ಭಾಗಗಳಾಗಿ ಈ ಮಾನಸಿಕ ಸಾಮರ್ಥ್ಯದ ಬ ಪರೀಕ್ಷೆಯನ್ನು ಭಾಗಗಳಾಗಿ ಹತ್ತು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಈ ಹತ್ತು ಭಾಗದೊಳಗೆ ಒಂದೊಂದು ಭಾಗದೊಳಗೆ ಐದೈದು ಕ್ವಶನನ್ನು ಕೇಳಿರ್ತಾರೆ. ಎಷ್ಟು? ಐದು ಕ್ವಶನನ್ನು ಕೇಳಿರ್ತಾರೆ. ಆ ಐದು ಕ್ವಶನ್ಗಳಿಗೆ ಅಂದ್ರೆ ಕ್ವಶನ್ ಪ್ಲಸ್ ಆನ್ಸರ್ನ ಹೇಳ್ಕೊತ ಹೋಗ್ತೀನಿ, ಕೇಳ್ಕೊತ ಹೋಗ್ರಿ. ಇಲ್ಲಿ ನೋಡ್ರಿ, ಭಾಗ ಒಂದರೊಳಗೆ ಭಾಗ ಒಂದರೊಳಗೆ ಏನು ಕೊಟ್ಟಾರ ನಮ್ಗೆ? ಪ್ರಶ್ನೆ ಸಂಖ್ಯೆಗಳು ಒಂದರಿಂದ ನಾಲ್ಕರಲ್ಲಿ ಪ್ರತಿಯೊಂದರಲ್ಲಿ ಎ ಬಿ ಸಿ ಡಿ ಅಕ್ಷರಗಳು ಸಹ ನಾಲ್ಕು ಆಕೃತಿಗಳನ್ನು ಕೊಡಲಾಗಿದೆ. ಈ ನಾಲ್ಕು ಆಕೃತಿಗಳಲ್ಲಿ ಮೂರು ಆಕೃತಿಗಳು ಒಂದು ವಿಧದಲ್ಲಿ ಇನ್ನೊಂದನ್ನು ಹೋಲುತ್ತವೆ ಮತ್ತು ಉಳಿದ ಒಂದು ಅವುಗಳಲ್ಲಿ ಭಿನ್ನವಾಗಿದೆ. ಹೀಗೆ ಭಿನ್ನವಾಗಿರುವ ಆಕೃತಿಯನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು ಒ ಎಮ್ ಆರ್ ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಪತ್ರಿಕೆಯ ಮುನ್ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂಥೇಳಿ ಈ ರೀತಿ ಮ್ಯಾಲ ಕ್ವಶನನ್ನು ಕೊಟ್ಟಿರ್ತಾರೆ. ಈ ಇನ್ನೊಂದು ಒ ಎಮ್ ಆರ್ ಸೀಟ್ ಅಂದರೆ ಈ ರೀತಿ ಬರ್ತೈತಿ. ಒ ಎಮ್ ಆರ್ ಸೀಟ್ ಎಲ್ಲರಿಗೂ ಗೊತ್ತೈತಿ, ಹೌದಾ? ಈ ರೀತಿ ಒ ಎಮ್ ಆರ್ ಸೀಟ್ ಬರ್ತೈತಿ. ಇದ್ರೊಳಗೆ ಏನು ಮಾಡಪ್ಪ ಅಂದ್ರೆ ಎ ಇತ್ತಂದ್ರೆ ಎ ತುಂಬುದು, ಇಲ್ಲಿ ನೋಡ್ರಿ, ಎ ಇತ್ತಂದ್ರೆ ಎ ತುಂಬುದು, ಬಿ ಇತ್ತಂದ್ರೆ ಬಿ ತುಂಬುದು, ಸಿ ಇತ್ತಂದ್ರೆ ಸಿ, ಡಿ ಇತ್ತಂದ್ರೆ ಡಿ. ಈ ರೀತಿ ಏನಪ್ಪ ಅಂತಂದ್ರೆ ನಾವು ಏನು ಮಾಡಬೇಕು, ಪ್ರಶ್ನೆಗಳಿಗೆ ಉತ್ತರವನ್ನು ಬರ್ಕೋತಾ ಹೋಗಬೇಕು.
ಇಲ್ಲಿ ನಾ ಹೇಳಿ ನೀವು ಫಸ್ಟ್ ಏನಪ್ಪ ಅಂತಂದ್ರೆ ಮ್ಯಾಲ ಇಲ್ಲಿ ಏನು ಕೊಟ್ಟಾರು, ಇದು ಒಂದನೇದು. ಈ ಚಿತ್ರದೊಳಗೆ ಏನಪ್ಪ ಅಂತಂದ್ರೆ ಎ ಬಿ ಸಿ ಡಿ ಅಂಥೇಳಿ ನಾಲ್ಕು ಏನಪ್ಪ ಅಂತಂದ್ರೆ ಚಿತ್ರಗಳನ್ನ ಕೊಟ್ಟಾರ. ಆ ನಾಲ್ಕು ಚಿತ್ರಗಳು ಒಂದನ್ನೊಂದು ಹೋಲ್ತಿರ್ತಾವೆ, ಅಂದರೆ ಯಾವುದೋ ರೀತಿಯಲ್ಲಿ ಹೋಲ್ತಿರ್ತಾವೆ. ಆ ಹೋಲಿದ್ರೊಳಗೆ ಏನಪ್ಪ ಅಂದ್ರೆ ಒಂದು ಚಿತ್ ಚಿತ್ರ ಏನ ಇದಕ್ಕೆ ಸೇರಂಗಿಲ್ಲ. ಅಂದ್ರೆ ಟೋಟಲಾಗಿ ಹೇಳಬೇಕಂದ್ರೆ ಗುಂಪಿಗೆ ಸೇರಿದ ಚಿತ್ರವನ್ನು ಹೊರಗಡೆ ಹಾಕಬೇಕು, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ ಒಂದನೇದು, ಸಾರಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ನಾವು ಭಾಳ ಏನು ಕರಿ ಕರಿತೀವಿ, ಚಿಕ್ಕ ಚೌಕ ದೊಡ್ಡ ಚೌಕ ಅಂತ ಇಷ್ಟ ಕರಿತೀವಿ. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನಪ್ಪ ಅಂದ್ರೆ ಚಿಕ್ಕ ಚೌಕ ದೊಡ್ಡ ಚೌಕ ಅಂತೀವಿ. ಆದರೆ ಚೌಕದೊಳಗೆ ಏನು ವ್ಯತ್ಯಾಸ ಆತನ ಇಲ್ಲ. ಹಂಗೆ ಏನಪ್ಪ ಅಂತಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಈ ಚಿತ್ರದೊಳಗೆ ಇವೇನು ಎ ಸಿ ಡಿ ಏನದಾವಲ್ಲ, ಈ ಚಿತ್ರದೊಳಗೆ ನಾವು ಚೌಕ ಅಂತ ಕರಿತೀವಿ ಹೊರತಾಗಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಇಲ್ಲ. ಅದಕ್ಕೆ ಇಲ್ಲಿ ಏನಪ್ಪ ಅಂತಂದ್ರೆ ಚೌಕಗಳು ಜಾಸ್ತಿ ಅದಾವ ಮತ್ತು ಇದು ಆಯತ ಐತಿ, ಹೌದಾ? ಆಯತ ಇರೋದ್ರಿಂದ ಇಲ್ಲಿ ಚೌಕಗಳು ಹೆಚ್ಚಾಗಿ ಕೊಟ್ಟಿರೋದ್ರಿಂದ ಅದಕ್ಕೇನಪ್ಪ ಅಂದ್ರೆ ಇದು ಬಿ ಅನ್ನೋದು ಒಂದು ಹೊರಗಡೆ, ಅಂದರೆ ಈ ಗುಂಪಿಗೆ ಬಿ ಸೇರಂಗಿಲ್ಲ. ಆಮೇಲೆ ಇನ್ನೊಂದು ಇಲ್ಲೈತೆ ನೋಡ್ರಿ, ಎರಡನೇದು, ಹೌದಾ? ಇಲ್ಲಿ ಎರಡನೇದು ಏನಪ್ಪ ಅಂತಂದ್ರೆ ಎ ಬಿ ಸಿ ಡಿ, ಹೌದಾ? ಇಲ್ಲೇನಪ್ಪ ಅಂದ್ರೆ ಮೂರು ನಾಲ್ಕು ಚಿತ್ರಗಳನ್ನ ಕೊಟ್ಟಾರ. ಈ ನಾಲ್ಕು ಚಿತ್ರದೊಳಗೆ ನಮಗೇನು ಮಾಡ್ಯಾರಪ್ಪ ಅಂತಂದ್ರೆ ಯಾವುದು ಆಗುವುದಿಲ್ಲ, ಅಂದರೆ ಯಾವುದು ಇದ್ರೊಳಗೆ ಗುಂಪಿಗೆ ಸೇರಂಗಿಲ್ಲ ಅಂಥೇಳಿ ಕೇಳ್ಯಾರ. ನೋಡ್ರಲೆ, ಇದು ವೃತ್ತ ಅಂದ್ರೆ ಗುಂಡಂತ ವೃತ್ತ ಅಂತ ಕರಿತೀವಿ ನಾವು ಮ್ಯಾಥಮೆಟಿಕ್ಸ್ ಒಳಗೆ, ಹೌದಾ? ಇದು ವೃತ್ತ, ಆಮೇಲೆ ಇಲ್ಲೊಂದು ಕೇಂದ್ರ ಬಿಂದು. ಇದು ವೃತ್ತಕ್ಕೆ ಯಾವಾಗಲೂ ಕೇಂದ್ರ ಬಿಂದು ಇದ್ದಾಗ ಮಾತ್ರ ಅದು ವೃತ್ತ ಆಗ್ತೈತಿ. ಕೇಂದ್ರ ಬಿಂದು ಇಲ್ಲಾರ್ದ ವೃತ್ತವನ್ನು ರಚಿಸೋಕೆ ಸಾಧ್ಯ ಆಗಂಗಿಲ್ಲ. ಹೌದು, ಹಿಂಗೆಲ್ಲ ರೌಂಡ್ ಕೊರಿಬೋದು, ಇಲ್ಲಂತಲ್ಲ. ಆದ್ರೆ ನಾವು ತ್ರಿಜ್ಯದಿಂದ ಏನಪ್ಪ ಅಂತಂದ್ರೆ ಅದಕ್ಕೊಂದು ಕೇಂದ್ರ ಬಿಂದು ಇದ್ದಾಗ ಮಾತ್ರ ಏನಪ್ಪ ಅಂದ್ರೆ ಅದು ವೃತ್ತ ಅಂಥೇಳಿ ಕರ್ಸ್ಕೊಳ್ತೈತಿ, ಹೌದಾ? ಇಲ್ಲಿ ಕೇಂದ್ರ ವೃತ್ತ, ಇದು ವೃತ್ತ, ಹೌದಾ? ಇದೆಲ್ಲ ಏನಪ್ಪ ಅಂದ್ರೆ ಕೇಂದ್ರ ಬಿಂದುಗಳು. ಇಲ್ಲೂ ಕೇಂದ್ರ ಬಿಂದು ಇದೆ. ಹಾಂ, ಇಲ್ಲಿ ನೋಡ್ರಿ, ಈ ವೃತ್ತದೊಳಗೆ ಒಂದು ತ್ರಿಭುಜವನ್ನು ತ್ರಿಭುಜ ಐತಿ. ಆಮೇಲೆ ಇಲ್ಲೂ ಏನಪ್ಪ ಅಂತಂದ್ರೆ ಒಂದು ಡಯಾಗ್ರಾಮ್ ಕೊಟ್ಟಾರ, ಇಲ್ಲೂ ಡಯಾಗ್ರಾಮ್ ಕೊಟ್ಟಾರ. ಆದ್ರೆ ಇಲ್ಲಿ ನೋಡ್ರಿ, ಇಲ್ಲೇನಪ್ಪ ಅಂದ್ರೆ ಲಾಸ್ಟ್ ಒಳಗೆ ಏನೈತಪ್ಪ ಅಂತಂದ್ರೆ ಇದು ವೃತ್ತಕ್ಕೆ ಹೋಗಿ ಹತ್ತೈತಿ. ಇಲ್ಲೆಲ್ಲ ಏನ ಫಸ್ಟಿಗೆ ಕೇಂದ್ರ ಬಿಂದು ಕೇಂದ್ರ ಬಿಂದು ತನಕ ಅಷ್ಟೇ ತ್ರಿಭುಜವನ್ನು ಗೆರೆ ಎಳ್ದಾರ. ಆಮೇಲೆ ಇಲ್ಲೂ ಕೇಂದ್ರ ಬಿಂದು ತನಕ ಅಷ್ಟೆ, ಇಲ್ಲೂ ಕೇಂದ್ರ ಬಿಂದು ತನಕ ಅಷ್ಟೆ. ಆಮೇಲೆ ಇಲ್ಲಿ ಕೇಂದ್ರ ಬಿಂದುನ ದಾ ದಾಟಿ ಪರಿಧಿ ಹೋಗ್ಯಾರ, ಹೌದಾ? ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಈ ಚಿತ್ರದೊಳಗೆ ಡಿ ಒನ್ ಅಂದ್ರೆ ಫೋರ್ತ್ ಒನ್ನ ಆಗುವುದಿಲ್ಲ.
ತಿಳಿತೆಲ್ಲರಿಗೂ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈ ಸ್ವಲ್ಪ ಕನ್ಫ್ಯೂಸ್ ಆಕೈತಿ ನೋಡ್ರಿ. ಇಲ್ಲೇನಪ್ಪ ಅಂದ್ರೆ ಮೂರನೇದು ಎ ಬಿ ಸಿ ಡಿ, ಹೌದಾ? ಇಲ್ಲಿ ನಾವು ಭಾಳ ಸೂಕ್ಷ್ಮವಾಗಿ ಗಮನಿಸ್ಬೇಕಾಕತ್ತಿದ್ರೆ ಇಲ್ಲಿ ನೋಡ್ರಿ, ಇದು ಮೂರು ಲೈನ್, ಇಲ್ಲಿ ಮೂರು ಲೈನ್ ಕೊಟ್ಟಾರ. ಇದು ಕಂಬ ಸಾಲು, ಅಡ್ಡ ಸಾಲು, ಕಂಬ ಸಾಲು, ಅಡ್ಡ ಸಾಲು, ಕಂಬ ಸಾಲು, ಅಡ್ಡ ಸಾಲು, ಎಲ್ಲಕ್ಕೂ ನಮ್ಗೆ ಕಂಬ ಸಾಲು ಅಡ್ಡ ಸಾಲು ಕೊಟ್ಟಾರ. ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಒಂದೆರಡು ಮೂರು, ಆಮೇಲೆ ಇಲ್ಲಿ ಒಂದೆರಡು ಮೂರು, ಹೌದಾ? ಒಂದೆರಡು ಒಂದೆರಡು, ಆಮೇಲೆ ಒಂದೆರಡು ಮೂರು, ಆಮೇಲೆ ಒಂದೆರಡು, ಒಂದೆರಡು ಮೂರು ನಾಲ್ಕು, ಒಂದೆರಡು ಮೂರು ನಾಲ್ಕು, ಹೌದಾ? ಇಲ್ಲಿ ಏನಪ್ಪ ಅಂತಂದ್ರೆ ನಮ್ಗೆ ನಿಮ್ಗೆ ಗೊತ್ತಾಗಿರ್ಬೇಕು ಈಗ ಯಾವ್ದು ಆಗಂಗಿಲ್ಲ ಅಂತೇಳಿ. ಎಸ್, ಯಾವ್ದಾಗಂಗಿಲ್ಲಪ್ಪ ಅಂದ್ರೆ ಇದು ಸಿ ಒನ್ನ ಆಗಂಗಿಲ್ಲ. ಯಾಕಂತ ಹೇಳ್ತೀನಿ ಕೇಳ್ರಿ. ಇಲ್ಲಿ ಕಂಬ ಸಾಲು ಎಷ್ಟದಾವು? ಮೂರ್ದವು. ಇಲ್ಲಿ ಅಡ್ಡ ಸಾಲು ಮೂರ್ದವು. ಇಲ್ಲಿ ಕಂಬ ಸಾಲು ಎರಡದಾವು, ಇಲ್ಲಿ ಅಡ್ಡ ಸಾಲು ಎರಡದಾವು, ಹೌದಾ? ಇಲ್ಲಿ ನೋಡ್ರಿ, ಕಂಬ ಸಾಲು ಇಲ್ಲಿ ಮೂರ್ದವ, ಇಲ್ಲಿ ಎರಡದಾವ. ಹಾಂ, ಎಲ್ಲಿ ತಪ್ಪಾಯಿತು? ಇಲ್ಲಿ ಏನು, ಇಲ್ಲಿ ಮೂರು ಕೊಡಬೇಕಾಗಿತ್ತು, ಅವ್ರು ಕೊಟ್ಟಿಲ್ಲ, ಹೌದಾ? ಒಂದು ಮೈನಸ್ ಮಾಡ್ಯಾರ. ಆಮೇಲೆ ಇಲ್ಲಿ ಒಂದೆರಡು ಮೂರು ನಾಲ್ಕು, ಒಂದೆರಡು ಮೂರು ನಾಲ್ಕು, ಇಲ್ಲಿ ಕಂಬ ಸಾಲು ನಾಲ್ಕು, ಅಡ್ಡ ಸಾಲು ನಾಲ್ಕು ಕೊಟ್ಟಾರ. ಹಿಂಗಾಗಿ ಏನಪ್ಪ ಅಂದ್ರೆ ಇಲ್ಲಿ ನಮಗೆ ಮೂರನೇದು ಸಿ ಒನ್ನ ಆಗೋದಿಲ್ಲ. ಅದಕ್ಕೇನಪ್ಪ ಅಂತಂದ್ರೆ ನಾವು ಸಿ ಒನ್ನ ಹೊರಗಡೆ ತೆಗೆದು ಹಾಕ್ತೀವಿ. ನೆಕ್ಸ್ಟ್ ಒನ್ ಇಲ್ಲಿ ನೋಡ್ರಿ, ನಾಲ್ಕನೇದು ಎ ಬಿ ಸಿ ಡಿ, ಹೌದಾ? ಇದು ನೋಡ್ರಿ, ಎ ಬಿ ಸಿ ಡಿ ಯಾವ್ದು ಆಗಂಗಿಲ್ಲ ಅಂತ ಕೇಳ್ಯಾರ. ನೀವು ಫಸ್ಟೇ ಏನು ಗುಂಪಿಗೆ ಸೇರಂಗಿಲ್ಲ ಅಂತೇಳಿ ನೋಡ್ರಿ. ಚಿತ್ರವನ್ನು ನೋಡ್ರಿ ಎಲ್ಲರೂ. ಇದು ಡಯಾಗ್ರಾಮ್ ಎಲ್ಲ ಸೇಮ್ ಹಂಗೆ ಕೊಟ್ರ, ಹೌದಾ? ಎಲ್ಲ ಹಂಗೆ ಕೊಟ್ಟಾರ. ಲಾಸ್ಟ್ ಇಲ್ಲಿ ಒಂದು ಪಾಯಿಂಟು, ಒಂದು ಏನು ಬಾಣದ ಮಾರ್ಕ, ಆಮೇಲೆ ಇಲ್ಲಿ ಸ ಚಿಕ್ಕದೊಂದು ವೃತ್ತ, ಆಮೇಲೆ ಬಾಣದ ಮಾರ್ಕ, ಚಿಕ್ಕದೊಂದು ವೃತ್ತ, ಬಾಣದ ಮಾರ್ಕ. ಇಲ್ಲಿ ನೋಡ್ರಿ ಸ್ವಲ್ಪ ಚೇಂಜ್ ಐತಿ ನೋಡ್ರಿ. ಹೆಂಗತ್ತಂದ್ರೆ ಇಲ್ಲಿ ಕ್ರಾಸ್ ಕೊಡಬೇಕಾಗಿತ್ತು ಅವ್ರು, ಆದರೆ ಏನು ಹತ್ತು ಮಾಡ್ಯಾರ, ಇಲ್ಲಿ ಹತ್ರ ಹತ್ರ ಕೊಟ್ಟಾರ. ಆದರೆ ಇದು ಏನಪ್ಪ ಅಂತಂದ್ರೆ ಗುಂಪಿಗೆ ಸೇರಂಗಿಲ್ಲ. ತಿಳಿತೆಲ್ಲರಿಗೂ? ಇಲ್ಲಿ ನೋಡ್ರಿ, ಇನ್ನೊಂದ್ಸಲ ಹೇಳ್ತೇನೆ. ಇಲ್ಲಿ ಕ್ರಾಸ್ ಮೇಲೆ ಒಂದು ಪಾಯಿಂಟ, ಒಂದು ಏನಪ್ಪ ಅಂತಂದ್ರೆ ತ್ರಿಜ್ ಕೊಟ್ಟಾರ, ಅಂದ್ರೆ ಏನಪ್ಪ ಅಂದ್ರೆ ಬಾಣದ ಮಾರ್ಕ್ ಕೊಟ್ಟಾರ. ಆಮೇಲೆ ಒಂದು ಪಾಯಿಂಟ, ಬಾಣದ ಮಾರ್ಕ, ಪಾಯಿಂಟ, ಬಾಣದ ಮಾರ್ಕ. ಇದು ಪಾಯಿಂಟ್ ಐತಿ, ಬಾಣದ ಮಾರ್ಕ ಐತಿ, ಇಲ್ಲಂತಲ್ಲ, ಸೇಮ್ ಡಯಾಗ್ರಾಮ್ ಐತಿ, ಇಲ್ಲಂತಲ್ಲ. ಆದರೆ ಇಲ್ಲೆಲ್ಲ ಇದ್ರ ಬದ್ರ ಅಂದ್ರೆ ಕ್ರಾಸ್ ಮೇಲೆ ಕೊಟ್ಟಾರ ಇಲ್ಲೆಲ್ಲ ಕಡೆ. ಇಲ್ಲೇನು ಮಾಡ್ರಪ್ಪ ಅಂದ್ರೆ ಹತ್ರ ಹತ್ರ ಕೊಟ್ಟಾರ. ಅದಕ್ಕೆ ಇದೇನಾಗಂಗಿಲ್ಲ, ಡಿ ಒನ್ನ ಆಗಂಗಿಲ್ಲ. ತಿಳಿತೆಲ್ಲರಿಗೂ? ಇನ್ನೊಂದು ಇಷ್ಟು ಇಷ್ಟೇನಪ್ಪ ಅಂದ್ರೆ ಫಸ್ಟ್ನೇದು ಭಾಗ. ಭಾಗ ಒಂದೊಳಗೆ ಏನಪ್ಪ ಅಂತಂದ್ರೆ ಯಾವುದು ಗುಂಪಿಗೆ ಸೇರದ ಚಿತ್ರವನ್ನು ಹೊರಗಡೆ ಇಡ್ರಿ ಅಂಥೇಳಿ ಹೇಳ್ಯಾರ. ನಾವೇನು ಮಾಡಿರಿ, ಇಲ್ಲಿ ನಾಲ್ಕು ಚಿತ್ರಗಳನ್ನ ನಾಲ್ಕು ಚಿತ್ರನ ನೋಡ್ರಿ. ಇದು ಆಯತ ಆಗ್ತೈತಿ, ಚೌಕಗಳು ಜಾಸ್ತಿ ಅದಾವು, ಹೊರಗಡೆ ತೆಗ್ದೀವಿ. ಆಮೇಲೆ ಇದು ಕೇಂದ್ರ ಬಿಂದುವನ್ನು ಬಿಟ್ಟು ಹೊರಗಡೆ ಐತಿ, ಪರಿಧಿ ಹತ್ತೈತಿ, ಇದನ್ನ ಹೊರಗಡೆ ತೆಗ್ದೀವಿ. ಆಮೇಲೆ ಇಲ್ಲಿ ಮೂರು ಲೈನ ಕಂಬ ಸಾಲು ಮತ್ತು ಅಡ್ಡ ಸಾಲು ಎರಡು ಕೊಟ್ಟಾರ, ಇಲ್ಲಿ ಮೂರು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ ಅವ್ರು. ಅದಕ್ಕೇನಪ್ಪ ಅಂತಂದರೆ ಇಲ್ಲಿ ನಾವೇನು ಮಾಡ್ತೀವಿ, ಇದನ್ನ ಹೊರಗಡೆ ಹಾಕ್ತೀವಿ. ನೆಕ್ಸ್ಟ್ ಇದೇನಪ್ಪ ಅಂತಂದ್ರೆ ನಾಲ್ಕನೇದು ಎಲ್ಲ ಇಲ್ಲಿ ಏನಪ್ಪ ಅಂದ್ರೆ ಇದ್ರ ಉದ್ರ ಕ್ರಾಸ್ ಮೇಲೆ ಕೊಟ್ಟಾರೆ, ಇಲ್ಲಿ ಕ್ರಾಸ್ ಮೇಲೆ ಕೊಟ್ಟಿಲ್ಲ, ಹತ್ರ ಹತ್ರ ಕೊಟ್ಟಾರ. ಅದಕ್ಕೇನಪ್ಪ ಅಂತಂದ್ರೆ ಡಿ ಒನ್ನ ಆಗಂಗಿಲ್ಲ ಅಂಥೇಳಿ ನಾವು ಹೇಳ್ತೀವಿ. ಇಷ್ಟೇನಪ್ಪ ಅಂತಂದ್ರೆ ಈ ಚಿತ್ರಗಣಿತೊಳಗೆ ಭಾಗ ಒಂದನೇದ್ರೊಳಗೆ ಇಷ್ಟು ಮುಗಿದು. ಇನ್ನೊಂದು ಯಾರಿಗೇನು ತಿಳಿಯಂಗಿಲ್ಲ ಅವ್ರೇನಪ್ಪ ಅಂತಂದ್ರೆ ಕಮೆಂಟ್ಸ್ ಬಾಕ್ಸ್ ಒಳಗೆ ಕಮೆಂಟ್ಸನ್ನು ಹಾಕಿ. ಆಮೇಲೆ ಯಾರೇನು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನವೋದಯ ಕ್ಲಾಸಸ್ ಶುರು ಆಗ್ಯಾವು. ಎಲ್ಲರೂ ಆದಷ್ಟು ನಿಮ್ಮ ಮಕ್ಕಳಿಗೆ ಬೇಸಿಗೆ ಒಳಗೆ ಎಷ್ಟು ಸಾಧ್ಯಕತ್ತಲ್ಲ ಅಷ್ಟು ಚಿತ್ರಗಣಿತವನ್ನು ಹೇಳ್ತೀನಿ. ಆಮೇಲೆ ಮ್ಯಾಥಮೆಟಿಕ್ಸನ್ನು ಬಿಡಿಸಿ ಹೇಳ್ತೀನಿ, ಆಮೇಲೆ ಗದ್ಯ ಭಾಗವನ್ನು ತಿಳಿಸಿ ಹೇಳ್ತೀನಿ. ಒಂದು ಕೇವಲ ಒಂದು ಐದರಿಂದ ಹತ್ತು ನಿಮಿಷದ ಕಾಲ ಏನಪ್ಪ ಅಂತಂದ್ರೆ ನೀವು ಬಿಡುವನ್ನು ಮಾಡ್ಕೊಂಡು ಮಾಡಿಕೊಂಡು ಪಾಲಕರಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದ್ರೆ ಐ ಐದರಿಂದ ಹತ್ತು ನಿಮಿಷ ಭಾಳ ಹದಿನೈದು ಇಪ್ಪತ್ತು ನಿಮಿಷ ಏನೇನೋ ಫಿಲ್ಮ್ ನೋಡೋಕೆ, ಆಮೇಲೆ ಸೀರಿಯಲ್ ನೋಡೋಕೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಟೈಮನ್ನು ವೇಸ್ಟ್ ಮಾಡ್ತೀವಿ. ಅದೇ ಟೈಮನ್ನು ಏನು ಮಾಡಿರಿ, ನಿಮ್ಮ ಮಕ್ಕಳ ಜೊತೆ ಕುಟ್ಕೊಂಡು ಈ ಮೊಬೈಲನ್ನು ಕೈಯಾಗ ಕೊಡಂತ ಹೇಳಾಕತ್ತಿಲ್ಲ ನಾನು. ಈ ಮೊಬೈಲನ್ನು ಏನು ಮಾಡಿರಿ, ಟಿ ವಿಗೆ ಕನೆಕ್ಟ್ ಕೊಟ್ಟು ಏನು ಮಾಡಿರಿ, ನಿಮ್ಮ ಮಕ್ಕಳಿಗೆ ಹೇಳ್ರಿ ಹಿಂಗಿರ್ತೈತಿ ಹಿಂಗಿರ್ತೈತಿ ಅಂಥೇಳಿ. ಬಿಡುವಿನ ವೇಳೆ ಒಳಗೆ ಒಂದು ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಏನು ಮಾಡ್ಕೊರಿ ನೀವು ಟೈಮನ್ನು ಮಾಡಿಕೊಂಡು ಏನು ಮಾಡಿರಿ, ನಿಮ್ಮ ಮಕ್ಕಳಿಗೆ ಮನ್ಯಾಗನ ಸುಲಭವಾಗಿ ಮನೆಯಲ್ಲಿನ ನವೋದಯದ ಸ್ವಲ್ಪ ಬೇಸಿಕನ್ನು ಹೇಳಕತ್ತೈತಿ. ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನ ಹಾಕಿ, ಏನಾರೇ ಸ್ವಲ್ಪ ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ಸ್ ಒಳಗೆ ಹೇಳ್ರಿ. ಏನಂದರು ನನ್ನ ವಾಯ್ಸ್ ಒಳಗೆ ಏನಾರು ಸ್ವಲ್ಪ ವೇರಿಯೇಷನ್ ಆಗತ್ತಿತ್ತಂದ್ರೆ, ಏನಾರು ತಿಳಿಲಿಲ್ಲ ಅಂದ್ರೆ ಕಮೆಂಟ್ಸ್ ಒಳಗೆ ಹೇಳ್ರಿ, ನಾನು ವಾಪಸ್ಸು ನಿಮ್ಗೆ ಅದು ತಿಳಿಯುವಂಗೆ ಹೇಳ್ತೇನೆ. ಆಯಿತು, ಇಷ್ಟು ಇಲ್ಲಿವರೆಗೆ ನನ್ನ ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು, thanks. ಆಮೇಲೆ ಇದು ಯಾರೇ ನಿಮ್ಮ ಮನೆ ಹತ್ರ ಫಿಫ್ತ್ ಇನ್ನು ಫೋರ್ತು ಅಥವಾ ಫಿಫ್ತು ಎರಡು ಕ್ಲಾಸ್ ಫೋರ್ತ್ ಫಿಫ್ತ್ ಇದ್ರೆ ಅವ್ರು ಏನು ಮಾಡಿರಿ ಹೇಳ್ರಿ, ಹಿಂಗೆ ನವೋದಯ ಕ್ಲಾಸಸ್ ಐದರಿಂದ ಹತ್ತು ನಿಮಿಷ ಭಾಳ ಅಂದ್ರೆ ಇಪ್ಪತ್ತು ನಿಮಿಷದ ಕಾಲ ತನಕ ನಡಿತೈತಿ ಹೇಳ್ರಿ. ಅವ್ರಿಗೂ ಸ್ವಲ್ಪ ಉಪಯೋಗ ಆಗಲಿ, ನಿಮ್ಮ ಮಕ್ಕಳಿಗೂ ಉಪಯೋಗ ಆಗಲಿ. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡೋದಂತ ಎಲ್ಲರಿಗೂ ಧನ್ಯವಾದಗಳು. ಇನ್ನು ನಾಳೆ.